Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಹುರುಳಿಕಾಳು, ಮೊಳಕೆ ಕಾಳು ಹುರುಳಿಕಾಳಲ್ಲಿ ಸಾರು ಮಾಡೋದು ಮತ್ತು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಭಾಳ ಟೇಸ್ಟಿಯಾಗಿರುತ್ತೆ. ಬರೀ ಹುರುಳಿಕಾಳನ್ನ ನೆನೆಸ್ಬಿಟ್ಟು ಮಾಡ್ಬೋದು, ಅಥವಾ ಹುರುಳಿಕಾಳು ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ಟು ಕೂಡ ಮಾಡ್ಬೋದು. ನಾನು ಮೊಳಕೆ ಕಾಳಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಮೊಳಕೆ ಕಾಳು ತೊಳೆದಿಟ್ಟು ಕ್ಲೀನ್ ಮಾಡಿಟ್ಟಿದ್ದೀನಿ. ಅದನ್ನು ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಹಾಕ್ಕೊಳ್ಬೇಕು. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಮೊಳಕೆ ಬಂದಿರೋ ಕಾಳಿದ್ದು, ನಾನು ಜಾಸ್ತಿ ಮೊಳಕೆ ಕಾಳೇ ಉಪಯೋಗಿಸೋದು, ಹಾಗಾಗಿ ಅದನ್ನೇ ತೋರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಕಾಳಿಗೆ ಉಪ್ಪು ಹಿಡಿಬೇಕು, ಹಾಗಾಗಿ ಉಪ್ಪು ಹಾಕಿ ಅದಾದಮೇಲೆ ನೀರು ಹಾಕ್ಕೊಳ್ಳಿ. ಬೇಯಲಿಕ್ಕೆ ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ವಿಷಿಲ್ಗೆ ತೆಗೆದ್ರೆ ಸಾಕು. ಮೊಳಕೆ ಕಾಳಾದ್ದರಿಂದ ಭಾಳ ಬೇಗ ಬೇಯುತ್ತೆ. ಗ್ರೈಂಡ್ ಮಾಡೋಕ್ಕೆ ಒಂದು ಟೊಮೆಟೊನು, ಸ್ವಲ್ಪ ತೆಂಗಿನ ತುರಿ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಒಂದು ಎಂಟತ್ತು ತೊಳೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಶುಂಠಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇಷ್ಟು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಅಚ್ಕಾರದ ಪುಡಿ, ಅದಾದಮೇಲೆ ಧನಿಯಾ ಪುಡಿ, ಇದಿಷ್ಟು ಹಾಕ್ಕೊಳ್ಳಿ. ಈಗ ನಾವು ಕುಕ್ಕರ್ಲಿ ಅದನ್ನ ಬೇಯಲಿಕ್ಕೆ ಇಟ್ಟಿರ್ತೀವಿ. ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಅದರಲ್ಲಿ ಸ್ವಲ್ಪ ನೀರು ಮತ್ತು ಸ್ವಲ್ಪ ಕಾಳನ್ನು ಕೂಡ ತೊಗೊಳ್ಬೇಕು. ಗ್ರೈಂಡ್ ಮಾಡಲಿಕ್ಕೆ, ರುಬ್ಬಲಿಕ್ಕೆ ಅದನ್ನು ಹಾಕಬೇಕು. ಒಂದು ಸ್ಪೂನು ಹುರುಳಿಕಾಳು ಮೊಳಕೆ ಬೇಯಿಸಿರೋದನ್ನ ತೆಗೆದು ಹಾಕ್ತಾಯಿದ್ದೀನಿ, ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಆ ಹುರುಳಿ ಬೇಯಿಸಿದಂಥ ನೀರನ್ನೇ ಮಿಕ್ಸಿ ಜಾರ್ಗೆ ಹಾಕ್ಕೊಡ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಅದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಈ ಸಾರಿಗೆ. ನೋಡಿ, ಈ ಥರ ಗ್ರೈಂಡ್ ಮಾಡಿದಾಗ ನುಣ್ಣಗೆ ಈ ಥರ ಗ್ರೈಂಡ್ ಆಗಿರಬೇಕು. ಆಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ನೀರು ಬೇರೆ ಕಾಳು ಬೇರೆ ಆಗಿ ಫಿಲ್ಟ್ರ್ ಮಾಡಿ ಇಟ್ಕೊಳ್ಳಿ. ಆ ನೀರು ಇದೆಲ್ಲ ಅದನ್ನು ಇಟ್ಕೊಳ್ಬೇಕು, ಹುರುಳಿ ಬೇಯಿಸಿದ ನೀರು. ಈಗ ನಮಗೆ ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ರುಬ್ಬಿದ್ವಿ ನೋಡಿ ಮಸಾಲೆ, ಅದನ್ನು ಫಸ್ಟ್ ಹಾಕ್ಕೊಳ್ಬೇಕು. ಅದೊಂಚೂರು ಕಲರ್ ಚೇಂಜ್ ಆಗುತ್ತೆ. ಅದಾದ ಮೇಲೆ ಮಿಕ್ಸಿ ಜಾರ್ ತೊಳೆದಂಥ ನೀರು ಹಾಕಬೇಕು. ಆಮೇಲೆ ಹುರುಳಿಕಾಳು ಬೇಯಿಸಿದಂಥ ನೀರು ಹಾಕಬೇಕು. ತೆಳ್ಳಗಾಗಲಿ ಸಾರು, ತುಂಬ ತೆಳ್ಳಗಲ್ಲ, ಒಟ್ಟಾರೆ ತೆಳ್ಳಗಿರಬೇಕು. ಅದಷ್ಟನ್ನು ಹಾಕಾದ್ಮೇಲೆ ಉಪ್ಪು ಹಾಕಿ ಸ್ವಲ್ಪ, ಆಮೇಲೆ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ. ಖಾರ ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ಅಚ್ಕಾರದ ಪುಡಿ ಬೇಕಾದರೆ ಹಾಕ್ಕೊಳ್ಬೋದು. ಇದಿಷ್ಟನ್ನು ಚೆನ್ನಾಗಿ ಕುದೀಲಿ, ಕುದ್ ಮುಚ್ಚಿಡಿ. ಚೆನ್ನಾಗಿ ಕುದಿದ ಮೇಲೆ ಸಿಮ್ಮಲ್ಲಿಡಿ. ಈಗ ಒಂದು ಟೊಮೆಟೊನ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ಜೊತೆಗೆ ಹುಣಸೆ ರಸ, ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆಹಣ್ಣು ತೊಗೊಂಡು ಅದರದ್ದು ರಸನ ಹಾಕ್ತಾಯಿದ್ದೀನಿ.
ಅದು ಕೂಡ ಚೆನ್ನಾಗಿ ಕುದ್ದ ಆದಮೇಲೆ ಸಿಮ್ಮಲ್ಲಿ ಇಟ್ಬಿಡಿ. ಅದು ಸಿಮ್ಮಲ್ಲಿ ಸ್ವಲ್ಪ ಹೊತ್ತು ಬೇಯಲಿ ಅದು ಚೆನ್ನಾಗಿ. ಅಷ್ಟರಲ್ಲಿ ನಮಗೆ ಒಗ್ಗರಣೆಗೆ ಏನು ಬೇಕು ನೋಡೋಣ. ಕರಿಬೇವಿನ ಸೊಪ್ಪು, ಈರುಳ್ಳಿ, ಅರ್ಧ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಒಂದು ಐದಾರು ತೊಳೆ ಬೆಳ್ಳುಳ್ಳಿ ಜಜ್ಜಿರೋದು, ಒಣಮೆಣ್ಸಿನ್ಕಾಯಿ. ನೋಡಿ, ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಈ ನಾವು ಇಟ್ಟು ತೆಗೆದಿಟ್ಟಂಥ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜಜ್ಜಿದಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಬೇಕು. ಅದು ಸ್ವಲ್ಪ ಫ್ರೈ ಆಗಿ ಬಂದ ಮೇಲೆ ಹಿಂಗೆ ಹಾಕ್ಕೊಡ್ಬೇಕು. ಹಿಂಗೆ ಹಾಕಿದ್ಮೇಲೆ ಆ ಒಗ್ಗರಣೆನ ಈ ಸಾರಿಗೆ ಹಾಕಿ ಮತ್ತೆ ಒಂದು ಸಲ ಕುದಿಸ್ಬಿಟ್ಟು ಅದನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಸಾರು ರೆಡಿ ಇದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ. ಅದೇ ಥರ ಟೇಸ್ಟಿ ಕೂಡ ಅದೇ ಥರನೇ ಇರುತ್ತೆ. ಅದು ನೆಕ್ಸ್ಟ್ ಡೇಗಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ಹುರುಳಿಕಾಳಿದೆಲ್ಲ ಅದನ್ನು ಪಲ್ಯ ಹೇಗೆ ಮಾಡೋದು ನೋಡೋಣ. ಸ್ವಲ್ಪ ಎಣ್ಣೆ ಹಾಕಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು. ಮತ್ತು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ಜಾಸ್ತಿ ಇರಬೇಕು ಅದಕ್ಕೆ. ಎರಡು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಬೇಯಿಸುವಾಗಲೂ ಉಪ್ಪು ಹಾಕಿದ್ದೀವಿ, ಗಮನ ಇರಲಿ. ಮತ್ತು ಅರಿಶಿನ ಪುಡಿ ಹಾಕಬೇಕು ಸ್ವಲ್ಪ. ಹಾಕ್ಬಿಟ್ಟು ಈ ಬೆಂದಂಥ ಹುರುಳಿಕಾಳು ಇದೆಯಲ್ಲ ಅದನ್ನು ಇದರೊಳಗಡೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀರಿನ ಅಂಶ ಕಡಿಮೆ ಇರ್ತದೆ, ಇರೋದಿಲ್ಲ ಅದರಲ್ಲಿ. ಹಾಗಾಗಿ ಬೇಗ ಪಲ್ಯ ರೆಡಿ ಆಗ್ತದೆ. ಎಲ್ಲ ಚೆನ್ನಾಗಿ ಬೆಂದಿರೋದಲ್ವ, ಬೇಗ ರೆಡಿ ಆಗ್ತದೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಒಂದು ಸಲ ಉಪ್ಪನ್ನ ಟೇಸ್ಟ್ ಮಾಡ್ಕೊಳ್ಳಿ. ಅದೆಲ್ಲ ಆದಮೇಲೆ ಒಂದೆರಡು ನಿಮಿಷ ಆದಮೇಲೆ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸೊ ಈಗ ಪಲ್ಯ ಕೂಡ ರೆಡಿ. ಹುರುಳಿಕಾಳು ಸಾರು ಮತ್ತು ಪಲ್ಯ ಎರಡೂ ರೆಡಿ ಇರುತ್ತೆ. ತುಂಬ ಸೂಪರಾಗಿರುತ್ತೆ, ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.